ದೇವರ ಪರಿಶುದ್ಧ ನಾಮದಲ್ಲಿ ವಂದನೆ ಸಲ್ಲಿಸ್ತೀನಿ. ಪ್ರಿಯ ದೇವರ ಮಕ್ಕಳೆಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಂತೋಷವಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಈ ಸಂದರ್ಭದಲ್ಲಿ ನಾವು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನೂ ಆಗಿರುವಂಥ ನಮ್ಮ ಪರಲೋಕದ ತಂದೆಯ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ತಂದೆಯ ದೇವರೇ, ಈ ಮುಂಜಾನೆ ವೇಳೆ ರಾಜ ಎಂದಿನಂತೆ ಜೀವಳ ವಾಕ್ಯವನ್ನು ಧ್ಯಾನಿಸಲು ಪ್ರಾರ್ಥಿಸಲು ಅಪ್ಪ ಕೊಟ್ಟಂಥ ಕೃಪೆಯಾಗಿ ಸ್ತೋತ್ರ ಕರ್ತನೆ. ನೀನು ನಮ್ಮ ಸಂಗಡ ಇದ್ದು ಸ್ವಾಮಿ ಅಪ್ಪ, ನಿನ್ನ ದಿವ್ಯ ಆಲೋಚನೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ನಿನ್ನ ವಾಕ್ಯಗಳ ಪದಗಳ ಗುಡಾರ್ಥ ತಿಳಿಯಪಡಿಸು ಸ್ವಾಮಿ. ನೋಡ್ತಿರೋ ಒಂದೊಂದು ದೇವರ ಮಕ್ಕಳನ್ನು ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ಕರ್ತನೆ. ಹೌದು ರಾಜ, ನೀ ನಮ್ಮ ಸಂಗಡದ್ದು ಆದಿನ ಅಂತ್ಯದ ನಿನ್ನ ಮೈ ಮೇಲೆ, ನಿನ್ನ ಸಾನ್ನಿಧ್ಯದಲ್ಲಿ, ನಿನ್ನ ಕೃಪೆಯಲ್ಲಿ, ನಿನ್ನ ಪ್ರಸನ್ನತೆಯಲ್ಲಿ ನಮ್ಮನ್ನು ನಡೆಸು ಸ್ವಾಮಿ. ನೋಡುವರ ಒಬ್ಬೊಬ್ಬರ ಜೀವಿತದಲ್ಲಿ ದೇವರಾತ್ಮನ ಕ್ರಿಯೆಗಳು ಈ ದಿನ ತೋರ್ಪಡಬೇಕು ರಾಜ. ಹಾಗೆ ಅಪ್ಪ, ಹಾಗೆ ಅದಕ್ಕಾಗಿ ಈ ಒಂದು ಜೀವನ ವಾಕ್ಯಕ್ಕೆ ನೋಡುತ್ತಿರೋ ಪ್ರತಿಯೊಬ್ಬರು ನನ್ನನ್ನು ಸಂಪೂರ್ಣ ತಗ್ಗಿಸಿ ಸಮರ್ಪಿಸಿಟ್ಟು ಪ್ರಾರ್ಥಿಸ್ತಾನೆ. ವಾಕ್ಯಗಳ ಪದಗಳ ಗುಡಾರ ತಿಳಿಯಪಡಿಸೋದಕ್ಕೆ ಸ್ತೋತ್ರ, ನಿನ್ನ ಮೈಪಡಿಸೋದಕ್ಕೆ ಸ್ತೋತ್ರ ಸ್ವಾಮಿ. ಎಲ್ಲ ಸ್ತುತಿ ಸ್ತೋತ್ರ ಘನಮನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಲಿ ಕರ್ತನೆ. ಅತಿ ಶೀಘ್ರದಲ್ಲಿ ಬೇಗನೆ ಬರುವಂಥ ಯೇಸುವಿನ ಮೊದಲ ನಾಮದ ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆಯ ದೇವರೇ, ಆಮೆನ್. ಸ್ತೋತ್ರ ಸ್ತೋತ್ರ. ಪ್ರಿಯ ದೇವರ ಮಕ್ಕಳು ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಂತೋಷವಾಗಿದ್ದೀರಾ ಅಂತ ನಾನು ಕರ್ತನ ಪರಿಶುದ್ಧ ನಾಮದಲ್ಲಿ ವಂದನೆ ಸಲ್ಲಿಸಿ ಮತ್ತೊಂದು ಬಾರಿ ನೀವೆಲ್ಲರೂ ಸಂತೋಷವಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಪ್ರಿಯ ದೇವರ ಮಕ್ಕಳೇ, ಈ ಒಂದು ಮುಂಜಾನೆ ವೇಳೆಯಲ್ಲಿ ದೇವರ ಸನ್ನಿಧಿ ದೇವರು ಕೊಟ್ಟಂತ ಆಲೋಚನೆ ಧ್ಯಾನಿಸೋಣ. ಗಲಾತ್ಯದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಒಂದನೇ ವಾಕ್ಯ ತೆಗೆದಿರೋರು ಓದಿ. ಗಲಾತ್ಯದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಒಂದನೇ ವಾಕ್ಯ. ಸಹೋದರರೇ, ನಿಮ್ಮಲ್ಲಿ ಯಾರಾದರೂ ಯಾವುದೋ ಒಂದು ದೋಷದಲ್ಲಿ ಸಿಕ್ಕಿದರೆ ಅಂಥವನನ್ನು ಆತ್ಮನಿಂದ ನಡೆಸಿಕೊಳ್ಳುವ ನೀವು ಶಾಂತ ಭಾವದಿಂದ ತಿದ್ದಿ ಸರಿ ಮಾಡಿರಿ. ನೀನಾದರೂ ದುಷ್ಪ್ರೇರಣೆಗೆ ಒಳಗಾಗದಂತೆ ನಿನ್ನ ವಿಷಯದಲ್ಲಿ ಎಚ್ಚರಿಕೆಯಾಗಿರು. ಆಮೇನ್. ಪ್ರಿಯ ದೇವರ ಮಗುವೆ, ಈ ಒಂದು ವಾಕ್ಯದಲ್ಲಿ ಎರಡು ರೀತಿಯಲ್ಲಿ ಆ ಒಂದು ವಿಷಯ, ಎರಡು ವಿಷಯ ಅಡಕವಾಗಿದೆ. ಮೊದಲನೇ ವಾಕ್ಯ ಎಡ್ಡು, ನಾನು ಮೊದಲನೇ ವಾಕ್ಯ ಅದಕ್ಕೆ ಸಪರೇಟಾಗಿ ಬೇರೆ ಬೇರೆ ಬಣ್ಣದಲ್ಲಿ ವಾಕ್ಯವನ್ನು ಹಾಕಿದ್ದೇನೆ. ಮೊದಲನೇ ವಾಕ್ಯ, ಸಹೋದರ ನಿಮ್ಮಲ್ಲಿ ಯಾರಾದರೂ ಯಾವುದೋ ಒಂದು ದೋಷದಲ್ಲಿ ಸಿಕ್ಕಿದರೆ ಅಂಥವನನ್ನು ಆತ್ಮನಿಂದ ನಡೆಸಿಕೊಳ್ಳುವ ನೀವು ಶಾಂತ ಭಾವದಿಂದ ತಿದ್ದಿ ಸರಿ ಮಾಡಿರಿ. ಪ್ರಿಯ ದೇವ್ರ ಮಗುವೆ, ಈ ದಿನದಲ್ಲಿ ಅನೇಕರ ಜೀವಿ ಕುಟುಂಬಗಳಲ್ಲಿ ಗಂಡ ಸರಿ ಇರೋದಿಲ್ಲ. ಗಂಡ ಹೋಗಿ ಬೇರೆಯವರ ಒಂದು ಸಂಗಡ ಮಾಡಿ ಅಥವಾ ಬೇರೆಯವ್ರ ಅಥವಾ ಬೇರೆಯವ್ರ ಜೊತೆ ಸೇರಿ ಹೆಂಡ್ತಿನ ಧಿಕ್ಕರಿಸ್ತಾ ಇರ್ತಾನೆ. ಅಂಥವ್ರನ್ನ ಹೆಂಡ್ತಿ ಹೋಗಿ ಹೋಗಿ ಡೇಟ್ ಮಾನಸಿಕವಾಗಿ ಎಲ್ಲವನ್ನು ಪ್ರಯಾಸ ಪಡ್ತಾ ಇರ್ತಾರೆ, ಕುಟುಂಬದಲ್ಲಿ ಗಲಿಬಿಲಿ ಆಗ್ತಾ ಇರುತ್ತೆ. ಈ ದಿನದ ಪ್ರಿಯ ದೇವ್ರ ಮಗುವೆ, ನೀನು ಶಾಂತ ಭಾವದಿಂದ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆಯೊಂದಿಗೆ ಅಂಥವನನ್ನು ನೀನು ಆತ್ಮನ ನಡೆಸಿಕೊಳ್ಳುವ ನೀನು ನೀವು ಶಾಂತ ಭಾವದಿಂದ ತಿದ್ದಿ ಸರಿ ಮಾಡಿದೆ. ನೀನು ಪ್ರಾರ್ಥನೆ ಮಾಡುವಾಗ ನಿನ್ನ ಗಂಡನ ಮನಸ್ಸಿನ ದೇವರು ಮಾತಾಡುವಾತನಾಗಿದ್ದಾನೆ. ಯಾವುದೋ ಒಂದು ದುಷ್ಪ್ರೇರಣೆಗೆ ಸಿಕ್ಕಿಕೊಂಡಿರ್ಬೋದು. ಈ ದಿನ ಪ್ರಿಯ ದೇವ್ರ ಮಗುವೆ, ಯಾವ ದೋಷದಲ್ಲಿ ಸಿಕ್ಕಿರ್ಬೋದು, ಅದು ಲೋಕದ ಆಸೆ ಪಾಸೆಗಳು ಬಿದ್ದಿರ್ಬೋದು, ಅದು ಕುಡುಕ ಚಟದಲ್ಲಿ ಬಿದ್ದಿರ್ಬೋದು, ಅಥವಾ ಇನ್ನೊಂದು ಸ್ತ್ರೀ ಚಟದಲ್ಲಿ ಬಿದ್ದಿರ್ಬೋದು. ಪ್ರಿಯ ದೇವ್ರ ಮಗುವೆ, ಅಷ್ಟೇ ಯಾಕೆ ಈ ಲೋಕದಲ್ಲಿ ನೋಡುವುದಾದರೆ ಸ್ತ್ರೀಯರು ಸಹ ಗಂಡನ ಬಿಟ್ಟು ತಪ್ಪು ಕಾರ್ಯಗಳು ಮಾಡ್ತಾ ಇದ್ದಾರೆ. ಮಾತ್ರ ಈ ಲೋಕದಲ್ಲಿ ಅನೇಕ ಯೌವನಸ್ಥರು ಸಹ ತಂದೆ ತಾಯಿಯ ಧಿಕ್ಕರಿಸಿ ಒಂದು ಪಾಪದಲ್ಲಿ, ಕುಡುಕದಲ್ಲಿ, ಬೀಡಿ, ಸಿಗರೇಟು, ಗಾಂಜಾ ಬೇಡವಾದ ಚಟಗಳಲ್ಲಿ ಬಿದ್ದಿದ್ದಾರೆ. ಪ್ರಿಯ ದೇವ್ರ ಮಗುವೆ, ಈ ದಿನದಲ್ಲಿ ನಿನ್ನ ನನ್ನ ಕರೆದ ದೇವರು, ನಿನ್ನ ನನ್ನ ಆರಿಸಿಕೊಂಡ ದೇವರು, ತಾಯಿಯ ಗರ್ಭದಲ್ಲಿರುವಾಗಲೇ ಆರಿಸಿಕೊಂಡ ದೇವರು ನಿನ್ನ ನನ್ನ ಮೇಲೆ ಒಂದು ಉದ್ದೇಶ ಇಟ್ಟಿದ್ದಾರೆ. ಅದಕ್ಕಾಗಿ ಅಂಥವನನ್ನು ನೀನು ಆತ್ಮನಿಂದ ನಡೆಸಿಕೊಳ್ಳುವ ನೀವು ಶಾಂತ ಭಾವದಿಂದ ತಿದ್ದಿ ಸರಿ ಮಾಡಿರಿ. ಪ್ರಿಯ ದೇವರ ಮಗು, ಕಳೆದ ಬಾರಿ ನಾನು ಹೇಳ್ತಾ ಇದ್ದೆ, ಯಾವುದೋ ಒಂದು ಕುಟುಂಬಕ್ಕೆ ನಿನ್ನನ್ನು ನನ್ನ ಕರ್ಕೊಂಡೋಗಿದ್ದಾರೆ, ಯಾವುದೋ ಒಂದು ಗ್ರಾಮಕ್ಕೆ ದೇವರು ನಿನ್ನನ್ನು ಕರ್ಕೊಂಡೋಗಿದ್ದಾರೆ, ಯಾವುದೋ ಒಂದು ಸಭೆಗೆ ನನ್ನ ನಿನ್ನ ಕರ್ಕೊಂಡೋಗಿದ್ದಾರೆ ಅಂದರೆ ನಿನ್ನ ಮುಖಾಂತರ ದೇವರ ಕಾರ್ಯ ಇದೆ, ನಿನ್ನ ಮುಖಾಂತರ ನೀನು ಹೋಗಿರುವಂಥ ಸ್ಥಳದಲ್ಲಿ ದೇವರ ಉದ್ದೇಶ ಇದೆ. ಪ್ರಿಯ ದೇವ್ರ ಮಗುವೆ, ನೀನು ಏನೋ ಏನೋ ಇಲ್ಲ, ನಾನು ಏನಕ್ಕೂ ಬೇಡವಾದವನು, ನಾನು ಏನಕ್ಕಿಲ್ಲ ಅಂತ ನೀನು ಕೇರ್ಲೆಸ್ ಮಾಡ್ಬೋದು. ಪ್ರಿಯ ದೇವ್ರ ಮಗುವೆ, ಅದೇ ಪ್ರಕಾರನೇ ಮೋಶೆ ಹೇಳ್ದ, ನನಗೆ ಮಾತಾಡೋಕ್ಕೆ ಬರಲ್ಲ, ನಾನು ತೊದಲು ನುಡಿಯೋನು. ನೋ, ನಿನ್ನ ಮುಖಾಂತರನೇ ನಾನು ಫರೋಹನ ಸಂಗಡ ಮಾತಾಡ್ತೇನೆ, ಕಟ್ಟಲ್ಪಟ್ಟ ಐಗುಪ್ತದಿಂದ ಜನಗಳನ್ನು ಬಿಡಿಸ್ತೀನಿ, ಬಾ. ಅವನ ನೋ, ನಾನು ಮಾತಾಡೋಕ್ಕೆ ಬರಲ್ಲ, ನೋ ನೀನಲ್ಲ ಲೋಕ, ನಾನು ನಿನ್ನ ಸಂಗಡ ಮಾತಾಡ್ತೇನೆ. ಪ್ರಿಯ ದೇವ್ರ ಮಗುವೆ, ಈ ದಿನದಲ್ಲಿ ಅನೇಕರು ವಿಧ ವಿಧವಾಗಿ ಪ್ರಯಾಸ ಪಡ್ತಾ ಇದ್ದಾರೆ. ಕುಟುಂಬನ ಸರಿ ಮಾಡೋಕ್ಕೆ, ಯಜಮಾನರನ್ನ ಸರಿ ಮಾಡೋಕ್ಕೆ, ಹೆಂಡತಿನ ಸರಿ ಮಾಡೋಕ್ಕೆ, ಮಕ್ಕಳನ್ನ ಸರಿ ಮಾಡೋಕ್ಕೆ. ಅಷ್ಟೇ ಯಾಕೆ ಪ್ರಿಯ ದೇವ್ರ ಮಗುವೇ, ಅನೇಕ ಕುಟುಂಬಗಳಲ್ಲಿ ತಂದೆನ ತಪ್ಪು ಕಾರ್ಯ ಮಾಡ್ತಾರೆ, ಮಕ್ಕಳು ಕಣ್ಣೀರಿಂದ ಸುರಿಸಿ ಸುರಿಸಿ ಹೇಳಕ್ಕಾಗದೆ ಗೊಣ್ಣೀರಿಂದ ಕಣ್ಣೀರಿಂದ ಗೋಳಾಡುವಂಥ ಪರಿಸ್ಥಿತಿ ಇದನ್ನು ಜೀವಿಸ್ತಿದ್ರ. ಆದರೆ ಪ್ರಿಯ ದೇವ್ರ ಮಗುವೇ, ಸಹೋದರರೇ, ನಿಮ್ಮಲ್ಲಿ ಯಾರಾದರೂ ಯಾವುದೋ ಒಂದು ದೋಷದಲ್ಲಿ ಸಿಕ್ಕಿದರೆ, ಯಾರೇ ಆಗಿರ್ಬೋದು, ಯಾರಾದರೂ ಅಂತ ಬರ್ದಿದೆ, ಅದು ಯಾರೇ ಆಗಿರ್ಬೋದು, ಪ್ರಿಯ ದೇವ್ರ ಮಗುವೇ, ನಿಮ್ಮಲ್ಲಿ ಯಾವುದೋ ಒಂದು ದೋಷದಲ್ಲಿ ಸಿಕ್ಕಿದರೆ ಅಂಥವನನ್ನು ನೀನು ಈ ದಿನ ಆತ್ಮನ ನಡೆಸಿಕೊಳ್ಳುವ ನೀವು, ನೀನು ದೇವರ ಆತ್ಮ ನಡೆಸಿಕೊಳ್ಳುವಂಥ ನೀವು ಶಾಂತ ಭಾವದಿಂದ ತಿದ್ದಿ ಸರಿ ಮಾಡಿರಿ, ನಿಮ್ಮಿಂದ ಸಾಧ್ಯವಿದೆ. ಅದಕ್ಕಾಗಿ ದೇವ್ರ ಆತ್ಮನ ಹೇಳ್ತಾ ಇರೋದು, ನೀವು ತಿದ್ದಿ ಸರಿ ಮಾಡು, ಮಾನಸಿಕವಾಗಿ ಮಾಡುವುದಲ್ಲ, ಪ್ರಾರ್ಥನೆ ಪೂರ್ವಕವಾಗಿ ಮಾಡು. ಪ್ರಿಯ ದೇವ್ರ ಮಗುವೆ, ನೀನು ಪ್ರಾರ್ಥನೆ ಪೂರ್ವಕ ಮಾಡುವುದಾದರೆ ನೀನು ಮಾಡುವಂಥ ಒಂದು ಪ್ರಯಾಸದಲ್ಲಿ ನನ್ನ ಕರ್ತನು ಮುಂದೆ ಬರುವಾತನಾಗಿದ್ದಾನೆ. ನನ್ನ ಸರ್ವಶಕ್ತ ನಿನ್ನ ಕಾರ್ಯದಲ್ಲಿ ಆತನು ಬಂದು ಕಾರ್ಯ ನಡೆಸುವಾತನಾಗಿದ್ದಾನೆ. ಅದಕ್ಕಾಗಿ ಈ ದಿನ ಯಾವುದೋ ಒಂದು ದುಷ್ಪ್ರೇರಣೆಗೆ, ಯಾವುದೋ ಒಂದು ಹಾಲಿನ ದೋಷ ಸಿಕ್ಕಿರಬಹುದು, ಪಾಪವೆಂಬ ದೋಷ, ಕುಡುಕತನ ಎಂಬ ದೋಷ, ಅಲ್ಲಿ ಎಷ್ಟೊಂದು ಸ್ತ್ರೀ ಒಂದು ಸಂಗಡ ಮಾಡಿ ಅಪ್ಪ ಸ್ತ್ರೀ ವಿಷಯದಲ್ಲಿ ಸೇರುವಂಥ ಒಂದು ದೋಷದಲ್ಲಿ ಸಿಕ್ಕಿರ್ಬೋದು, ಅಥವಾ ಒಂದು ಪುರುಷನ ವಿಷಯದಲ್ಲಿ ಸೇರಿ ಒಂದು ಅಪ್ಪ ದೋಷದಲ್ಲಿ ಸಿಕ್ಕಿರ್ಬೋದು. ಪ್ರಿಯ ದೇವ್ರ ಮಗುವೆ, ಈ ದಿನ ನೀನು ಎದ್ದಲು, ನೀನು ಆತ್ಮನಿಂದ ನಡೆಸಿಕೊಳ್ಳುವಂಥ ನೀವು ಶಾಂತ ಭಾವದಿಂದ ಸಮಾಧಾನದಿಂದ ತಿದ್ದಿ ಸರಿ ಮಾಡಿರಿ. ಅನೇಕರು ನೀವು ತಪ್ಪು ಮಾಡ್ತಾ ಇದ್ದಾರಂತ ಒಂದು ಮಾ ಡೈರೆಕ್ಟಾಗಿ ಹೇಳೋಕೆ ಹೋದ್ರೆ ಸಹ ಕುಟುಂಬದಲ್ಲಿ ಗಲಿಬಿಲಿ, ನೀನು ಹೇಳೋಕೆ ಹೋದ್ರೆ ಸಹ ಕುಟುಂಬದಲ್ಲಿ ಹೊಡೆದು ಎಲ್ಲರೂ ನೋಡೋ ಥರ ಜ ಜಗಳ, ನಿನಗೆ ಹೊಡೆದು ನಿನಗೆ ಬೇಜಾರಾಗೋ ಥರ ಮಾತಾಡ್ತಾರೆ. ನೋ ಪ್ರಿಯ ದೇವ್ರ ಮಗುವೆ, ಈ ದಿನ ನೀನು ಬಿಡು, ದೇವ್ರ ಕಾರ್ಯ ಏನು ಮಾಡೋಕ್ಕೂ ಮಾಡ್ತಾರೆ. ನೀನು ದೇವರ ಕಸ್ಟಡಿಗೆ ಒಪ್ಪಿಸುವುದಾದರೆ ನನ್ನ ಕರ್ತನು ಮಾಡುವಾತನಾಗಿದ್ದಾನೆ. ನನ್ನ ಕರ್ತನು ಅಂಥವ್ರನ್ನ ಎಲ್ಲಿ ಹಿಡಿಬೇಕು ಅಲ್ಲಿ ಹಿಡಿತಾರೆ. ಅದಕ್ಕಾಗಿ ನೀವು ಆತ್ಮನ ನಡೆಸಿಕೊಳ್ಳುವಂಥ ನೀವು ಶಾಂತ ಭಾವದಿಂದ ತಿದ್ದಿ ಸರಿ ಮಾಡಿರಿ. ಯಾಕಂದರೆ ಅವ್ರ ಮುಖಾಂತರ ನಿನ್ನ ಆತ್ಮಿಕ ಜೀವಿತ ಕೆಟ್ಟೋಗುತ್ತೆ, ಅವ್ರ ಮುಖಾಂತರ ನಿನ್ನ ಪ್ರಾರ್ಥನೆ ಜೀವಿತ ಬಿದ್ದೋಗುತ್ತೆ, ಅವ್ರ ಮುಖಾಂತರ ದೇವರ ಐಕ್ಯತೆ ಬಿದ್ದೋಗುತ್ತೆ. ಪ್ರಿಯ ದೇವ್ರ ಮಗು, ಅದಕ್ಕಾಗಿ ನೀನು ಆತ್ಮದಿಂದ ನಡೆಸ್ಕೊಳ್ಳೋದು ನೀವು ಶಾಂತ ಭಾವದ ತಿದ್ದಿ ಸರಿ ಮಾಡಿರಿ.
ಎಸ್, ಅದಕ್ಕಾಗಿ ಈ ದಿನ ಪ್ರಿಯ ದೇವ್ರ ಮಗುವೆ, ನಿನ್ನ ಮೇಲೆ ದೇವರ ಉದ್ದೇಶ ಇರುವುದಕ್ಕಾಗಿ ನಿನ್ನ ಆತ್ಮಿಕದಲ್ಲಿ ಬಿದ್ದೋಗ್ಬೇಡ, ಪ್ರಾರ್ಥನೆಯಲ್ಲಿ ಬಿದ್ದೋಗ್ಬೇಡ, ದೇವರಲ್ಲಿ ಎದ್ದೇಳು. ನೀನು ಆತ್ಮನಿಂದ ತುಂಬಿದವನಾಗಿ ಶಾಂತ ಭಾವದಿಂದ ನಿನ್ನ ನಿನಗೆ ಕೊಡಲ್ಪಟ್ಟ ಕಾರ್ಯವನ್ನು ಸತ್ತಿದ್ದಿ ಸರಿ ಮಾಡು. ನೆಕ್ಸ್ಟ್ ವಾಕ್ಯ ನೋಡುವುದಾದರೆ, ನೀನಾದರೂ ದುಷ್ಪ್ರೇರಣೆಗೆ ಒಳಗಾಗದಂತೆ ನಿನ್ನ ವಿಷಯದಲ್ಲಿ ಎಚ್ಚರಿಕೆ ಆಗಿರೋ. ಪ್ರಿಯ ದೇವರ ಮಗುವೇ, ಸೈ ದೇ ಸೈತಾನಾದವನು ಯಾರ ಮೇಲೆ ಕರೆ ಇದೆ, ಯಾರ ಮೇಲೆ ಉದ್ದೇಶ ಇದೆ, ಅವನಿಗಾಗಿ ಬೇಡವಾದ ಆಲೋಚನೆ ಕೊಡ್ತಾನೆ. ಹಲ್ಲೆಲೂಯಾ, ಸ್ತೋತ್ರ. ಯಾಕಂದರೆ ನಿನ್ನ ನನ್ನ ಮೇಲೆ ದೇವರ ಉದ್ದೇಶ ಇದೆ. ಈ ದಿನ ಅನೇಕ ದುಷ್ಪ್ರೇರಣೆ ಒಳಗಾಗ್ತದೆ. ಒಳಗಾದ ನಿನ್ನ ವಿಷಯದಲ್ಲಿ ಎಚ್ಚರಿಕೆ ಆಗೋರು. ಯಾರಾದರೂ ಬಂದು ನಿನ್ನ ಕಿವಿಗೆ ಅವ್ರು ಹಂಗೆ ಇವ್ರು ಹಿಂಗೆ, ಅವ್ರು ಸರಿಯಿಲ್ಲ ಇವ್ರು ಸರಿಯಿಲ್ಲ, ಅವ್ರ ವಿಷಯ ಹಿಂಗೆ ಇವ್ರ ವಿಷಯ ಅವ್ರನ್ನ ದೂರ ಇಕ್ಕಿ. ಪ್ರಿಯ ದೇವ್ರ ಮಗುವೆ, ನಿನ್ನ ನಿನ್ನ ಒಂದು ದೇವರ ಸನ್ನಿಧಿರುವಂಥ ಕನೆಕ್ಷನ್ನ ಕಟ್ ಮಾಡೋಕ್ಕೆ ಸೈತಾನಾದವನು ಬೇರೆಯವ್ರನ್ನ ಎಬ್ಬಿಸ್ತಾ ಇದ್ದಾನೆ. ದುಷ್ಪ್ರೇರಣೆ, ಬೇಡವಾದ ಆಲೋಚನೆ ಜೀವಿತದಲ್ಲಿ ಕೊಡುವಂಥ ಒಂದು ವಿಷಯಗಳಿಂದ ನೀವು ದೂರವಿರಿ ದಿನ. ಯಾಕಂದರೆ ನಿನ್ನನ್ನು ದುಷ್ಪ್ರೇರಣೆಗೆ ಒಳಗಾಗದಂತೆ ನಿನ್ನ ವಿಷಯದಲ್ಲಿ ಎಚ್ಚರಿಕೆ ಆಗಿರು. ಯಾವಾಗ ದುಷ್ಪ್ರೇರಣೆಗೆ ಬೇಡವಾದ ಮಾತುಗಳು ನಿನ್ನ ಕಿವಿ ಕೊಡ್ತು, ಆಟೋಮೆಟಿಕ್ ದೇವರು ದೂರ, ದೇವರು ವಾಕ್ಯದಿಂದ ದೇವರಿಂದ ದೂರ ಆಗುವಂಥ ಶತ್ರು ಅದನ್ನು ಮಾಡ್ತಾನೆ. ಅನೇಕರು ಲೋಕ ದೇವ್ರನ್ನ ತಿಳಿದಿರ್ತಾರೆ, ಫ್ರೆಂಡ್ಶಿಪ್ ಸಂಗಡ ಮಾಡಿ ಒಂದೇ ಒಂದ್ಸಲ ಕುಡಿದ್ರೆ ಏನಾಗಲ್ಲ, ಯಾರು ನೋಡ್ತಿಲ್ವಲ್ಲ ಅಂತ ಹೋಗಿ ಸಿಗರೇಟ್ ಸೇದೋದು, ಯಾರು ನೋಡ್ತಿಲ್ವ ಅಂತ ಹೋಗಿ ಕುಡಿಯೋದು, ಯಾರು ನೋಡ್ತಿಲ್ವ ಅಂತ ಹೋಗಿ ಬೇರೆಯವ್ರ ಸಂಗಡ ಮಾತಾಡೋದು. ಪ್ರಿಯ ದೇವ್ರ ಮಗುವೇ, ನೀನು ಇವಾಗ ಮಾಡ್ತಿರುವಂಥ ಕಾರ್ಯಗಳನ್ನು ಯಾರು ನೋಡ್ದಿರೋದು, ಆದರೆ ನನ್ನ ಕರ್ತನ ನೋಡುವಾತನಾಗಿದ್ದಾನೆ. ನೀನಾದರೂ ಪ್ರಿಯ ದೇವ್ರ ಮಗುವೇ, ನಿನ್ನನ್ನು ದೇವರು ಆರಿಸಿಕೊಂಡಿದ್ದಾರೆ, ನಿನ್ನನ್ನು ಕರೆದಿದ್ದಾರೆ. ನೀನಾದರೂ ದುಷ್ಪ್ರೇರಣೆಗೆ ಒಳಗಾಗದಂತೆ ನಿನ್ನ ವಿಷಯದಲ್ಲಿ ಎಚ್ಚರಿಕೆಯಾಗಿರು. ಅದಕ್ಕಾಗಿ ಪ್ರಿಯ ದೇವ್ರ ಮಗುವೇ, ಯಾವ ದುಷ್ಪ್ರೇರಣೆ ನಮ್ಮನ್ನು ಆಳ್ವಿಕೆ ಮಾಡ್ಬೋದು. ನಮ್ಮನ್ನು ಕರೆದಾತನ ಸರ್ವಶಕ್ತನ ದೇವರಾಗಿದ್ದಾನೆ. ಆತನ ಚಿತ್ತಕ್ಕೆ ನಾವು ಒಳಪಡಬೇಕು. ಆತ ನಮ್ಮನ್ನು ಆಳ್ವಿಕೆ ಮಾಡುವಾಗ ನಮ್ಮನ್ನು ದೇವರಾತ್ಮ ಚಿತ್ತ, ದೇವರಾತ್ಮ ನಮ್ಮ ಪದ್ಧತಿ ನಮ್ಮಲ್ಲಿ ನೆರವೇರುವಂಥದ್ದಾಗಿದೆ. ಮೊದಲನೇ ಮೊದಲನೇ ಭಾಗದಲ್ಲಿ ನೋಡುವುದಾದರೆ, ನೀನು ಈ ದಿನ ಪ್ರಿಯ ದೇವರ ಮಗು ಆತ್ಮದಿಂದ ನಡೆಸಿಕೊಳ್ಳುವನಾಗಿರು. ನಿನಗೆ ಕೊಡಲ್ಪಟ್ಟ ಉದ್ದೇಶ, ನಿನಗೆ ಕೊಡಲ್ಪಟ್ಟ ಕಾರ್ಯ, ಯಾರೋ ಒಂದು ಯಾವುದೋ ಒಂದು ದೋಷ ಸಿಕ್ಕಿರುವುದಾದರೆ ಅಂಥವ್ರು ನೀನು ಆತ್ಮದಿಂದ ಸರಿ ಮಾಡಿ ಸರಿ ಆತ್ಮದಿಂದ ನಡೆಸ್ಕೊ ನಡೆಸಿಕೊಳ್ಳುವುದಾದರೆ ನೀವು ಶಾಂತ ಭಾವದಿಂದ ಸರಿ ಮಾಡಿರಿ. ಸೆಕೆಂಡ್, ಇನ್ನೊಬ್ಬ ಇನ್ನೊಂದು ವಿಷಯ ನೋಡುವುದಾದರೆ, ನೀವಾದರೂ ಪ್ರಿಯ ದೇವರ ಮಗು, ನೀನಾದರೂ ದುಷ್ಪ್ರೇರಣೆಗೆ ಒಳಗಾಗದಂತೆ ನಿನ್ನ ವಿಷಯದಲ್ಲಿ ಎಚ್ಚರಿಕೆಯಾಗಿರು. ನಿನ್ನ ವಿಷಯದಲ್ಲಿ ಎಚ್ಚರಿಕೆಯಾಗಿರು. ನಿನ್ನನ್ನು ಪ್ರಾರ್ಥನೆ ಬೀಳಿಸ್ಬೇಕು ಅಂತ ನಿನ್ನ ಮನಸ್ಸನ್ನ ಗಲಿಬಿಲಿ ಮಾಡಿ ನಿನ್ನ ಪ್ರಾರ್ಥನೆ ದೂರ ಮಾಡಬೇಕು, ನಿನ್ನ ಪ್ರಾರ್ಥನೆ ಕದ್ದುಕೊಳ್ಬೇಕು ಅಂತ, ನಿನ್ನ ಸಮಯನ ಕದ್ದುಕೊಳ್ಬೇಕು ಶತ್ರು ಆದರೂ ಕಾಯ್ತಾ ಇದ್ದಾನೆ. ಯಾಕಂದ್ರೆ ನೀನು ಪ್ರಾರ್ಥನೆ ಮಾಡಬಾರ್ದು ಅಂತ. ಅದಕ್ಕಾಗಿ ಇದನ್ನು ಎದ್ದೇಳು ಪ್ರಿಯ ದೇವ್ರ ಮಗುವೆ. ಈ ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.